ನಿಲ್ಸಿದ್ರ ಗಾಡಿಗಳನ್ನ ರೋಡ್ ಮೇಲೆ ನಾನು ಫೈನ್ ಹಾಕ್ತೀನಿ. ಏನು ಯಾವುದೇ ಕಾರಣಕ್ಕೂ ನೀವು ರೋಡ್ ಮೇಲೆ ಗಾಡಿ ನಿಲ್ಸಂಗಿಲ್ಲ ಹೇಳ್ತೀನಿ. ಒಂದನೇದು. ಇನ್ನೊಂದು, ಈಗಾಗಲೇ ಕೆ ಪಿ ಆರ್ ಫ್ಯಾಕ್ಟ್ರಿ ಅವರು ಇಶ್ಯೂ ಮಾಡ್ತಾ ಇದ್ದಾರೆ ನಿಮಗೆ, ಹೌದಾ? ಏನ್ ಮಾಡ್ಬೇಕು? ಫ್ಲಾಗ್ ವಿತ್ ರೇಡಿಯಂ ಇರ್ಬೇಕು. ನನಗೆ ಹಿಂದೆ ಇಲ್ಲಿ ಒಂದ್ ನಾಲ್ಕೈದು ಜನ ಬನ್ನಿ, ಒಂದ್ ನಾಲ್ಕೈದು ಜನ ಬನ್ನಿ, ಹಿಡಿಯಕ್ಕೆ ಕೊಡಿ, ಈ ಕಡೆ ಬನ್ನಿ. ಇದೆ ಆಯ್ತಾ? ನೀವು ಕೆಳಗಡೆ ರೇಡಿಯಂ ಹಾಕಿದ್ರೆ ಕಾಣೋದೇ ಇಲ್ಲ. ಈ ತರ ಕಬ್ಬು ಬಂದಾಗೆ ನನಗೆ ಎಲ್ಲಿ ಬರ್ಬೇಕು? ರೇಡಿಯಂ ಇಲ್ಲಿ ಬರ್ಬೇಕು. ಗಾಡೀಲಿ ಹೋಗ್ಬೇಕಾದ್ರೆ ಇಲ್ಲಿ ಅದ್ ಹೆಂಗ್ ಕಟ್ತಿರೋ ಗೊತ್ತಿಲ್ಲ ನನಗೆ. ಅಲ್ಲಿ ಇಲ್ಲಿ ಬರ್ಬೇಕು. ಇಲ್ಲಿ ಕಂಡ್ರೆ ಕಾಣುತ್ತಾ? ಅದು ಕಾಣುತ್ತಾ? ಕಾಣಲ್ಲ. ಒಳಗಡೆ ಕಬ್ಬುಗಳು ಇನ್ನೂ ಟೈಲರ್ ಒಳಗಡೆ ಇದ್ರೆ ನಾನು ಇಲ್ಲಿ ಇಲ್ಲೇ ಹಾಕಿದ್ರೆ ಏನೋ ಒಂದು ಅದಲ್ವಾ, ಇಲ್ಲೇ ಹಾಕ್ಬೇಕು. ಕ್ರಮಲ್ಲಿ ಕಟ್ಬೋದಲ್ಲಿ, ಇಲ್ಲಿ ಕಟ್ಬೋದು, ಏನು ಸಮಸ್ಯೆ ಇಲ್ಲ. ಅಲ್ಲಿ ಅಲ್ಲಿ ಅದಕ್ಕೊಂದು ಇದಕ್ಕೊಂದು ಕಬ್ಬಿ ಕಟ್ಕೊಂಡು ಕಟ್ಬೋದು. ಆ ಥರ ಮಾಡೆಲ್ಗಳಿದ್ದಾವೆ, ಮಾಡಿದ್ದಾವೆ, ಅಲ್ಲೇ ಆಗ್ಬೇಕು. ಕ್ಲಿಯರ್ ಆಯ್ತಾ? ದೂರಿಂದನೂ ಕಾಣುತ್ತೆ. ಇಲ್ಲಿ ಕೆಳಗಡೆ ಹಾಕಿದ್ರೆ ವಿಸಿಬಲ್ ಇದ್ರೆ ಇಲ್ಲ ಕೆಳಗೆ ಹಾಕ್ಬೋದು. ಇನ್ ಕೇಸ್ not visible ಇದ್ರೆ ಮೇಲೆ ಹಾಕ್ಲೇಬೇಕು. ವಿತ್ ರೇಡಿಯಂ ಇದೆ ಅಲ್ವಾ ಅದು? ಹಾ, ಅದು ಅವರು ಇಶ್ಯೂ ಮಾಡಿದ್ದು ಎಲ್ಲ ವಿತ್ ರಿಫ್ಲೆಕ್ಟರ್ ರೇಡಿಯಂ ಇದೆ ಆಯ್ತಾ? ಡೇನು ಯೂಸ್ ಆಗುತ್ತೆ, ನೈಟ್ ಯೂಸ್ ಆಗುತ್ತೆ. ನಿಮಗೆ ಟ್ರಾಫಿಕ್ ರೂಲ್ಸು ಫಾಲೋ ಮಾಡಲೇಬೇಕು ಹೇಳಿದ್ದೀನಿ. ಏನಾದರೂ ಹೊರಗಡೆ ಗಾಡಿಗಳು ನಿಂತ್ರೆ ಪೂರ್ತಿ ಲೆಫ್ಟ್ ಸೈಡ್ ಇರಬೇಕು. ಯಾವನಾದ್ರೂ ಅಡ್ಡ ಅಡ್ಡಾದಿಡ್ಡಿ ಹಾಕೊಂಡು ಅದ ಸರ ಅಲ್ಲಿ ಹೋಗ್ತೀನಿ, ಚಾ ಕುಡಿಯಕ್ಕೆ ಹೋಗ್ತೀನಿ, ಊಟ ಮಾಡಕ್ ಹೋಗ್ತೀನಿ, ನಿಲ್ಸಂಗಿಲ್ಲ. ಇನ್ನೊಂದು tape, tape recorder. Tape recorder ನನ್ನ ಎಲ್ಲೇ ನನ್ನ ಲಿಮಿಟ್ಸಲ್ಲಿ ಎಲ್ಲಾದ್ರೂ ನಿಮ್ಗೆ ಒಂದೇ ಒಂದು ಸೌಂಡ್ ಕೇಳಿ ಮತ್ತು ಆ ಟೇಪ್ನ ಗಾಲಿ ಕೆಳಗೆ ಹಾಕಿ ಹೊಡಿತೀನಿ ನೋಡಿ. ಕ್ಲಿಯರಾ? ಅದು ನಿಮ್ದಾಯ್ತು ಓನರ್ ಐತೋ ನನ್ಗೆ ಗೊತ್ತಿಲ್ಲ. ಏನಾಯ್ತು ನಿಮ್ಮ ಕೆಲಸ ತರೋದು, ಇಲ್ಲಿ ಅನ್ಲೋಡ್ ಆಗೋದು, ಹೋಗೋದು, ಮುಂದೆ ಕೆಲಸ ಮಾಡೋದು ಅಷ್ಟೇ. ಒಂದೇ ಒಂದು ನನಗೆ ಪಬ್ಲಿಕ್ ಅಂತ ಆಯ್ತು, ಯಾರಾದ್ರೂ ಅಂತೂ ನನ್ನ ನಾನು ನೋಡಿದೆ ಅಂದ್ರೆ ಕಂಪ್ಲೇಂಟ್ ಬಂದ್ರೆ ಅಲ್ಲೇ ಟೇಪು ಗಾಲಿ ಕೆಳಗೆ ಹಾಕಿ ಹೊಡೆದು ಬಿಡ್ತೀನಿ, ಮತ್ತೆ ಕೇಸನ್ನು ಹಾಕ್ತೀನಿ ಹಂಗೆ. ಅರ್ಥ ಆಯ್ತು ನಿಮಗೆಲ್ಲ ಹೇಳ್ತಿರೋದು? ಇವತ್ತೆಲ್ಲ ಪ್ರತಿಯೊಂದು ಗಾಡಿಗೆ ಫ್ಲಾಗ್ ವಿತ್ ರೇಡಿಯಂ ಇರಲೇಬೇಕು ನನಗೆ. ಎಲ್ಲ ಯಾವ ಊರಿಂದ ಯಾವ ಊರಿಂದ ಬಂದಿದೆ ಎಲ್ಲ ಗಾಡಿಗಳು? ಹ್ಮ್ ಔಟ್ ಆಫ್ ಡಿಸ್ಟಿಕ್ ಗುಲ್ಬರ್ಗ ಮತ್ತು ಬಿಜಾಪುರ ಅಲ್ವಾ? ಹ್ಮ್
ಇಲ್ಲೇ ನಮ್ಮ ಸಿಂದಗಿ, ಸಿಂದಗಿ ತಾಲೂಕು, ಆಲ್ಮೇಲ್ ತಾಲೂಕು.
ಹಾಂ ಅದಕ್ಕೆ ಹೇಳ್ತಿರೋದು ನಿಮಗೆ ಇಲ್ಲಿ ಬಂದವರು ಬಿಟ್ಟು ಬೇರೆಯವ್ರು ಯಾರಿದ್ದಾರೆ, ಈ ತರ ಬಂದಿದ್ರು ಪಿ ಎಸ್ ಎಸ್ ಸಾಹೇಬ್ರು ಈ ತರ ಪ್ರೋಗ್ರಾಮ್ ಮಾಡಿದ್ದಾರೆ, ಒಂದು ಅರಿವು ಕಾರ್ಯಕ್ರಮ ಅಂತ ಮಾಡಿದ್ದಾರೆ. ಏನೇನು ನಾವು ಫಾಲೋ ಮಾಡಬೇಕು, ಏನೇನು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ನಾವೇನೇನು ಹೇಳಿದೀವಿ ಅದು ಕಟ್ಟುನಿಟ್ಟಾಗಿ ಫಾಲೋ ಆಗಲೇಬೇಕು, ಆಯ್ತಾ? ಇಲ್ಲಪ್ಪ ಅಂತಂದ್ರೆ ನಾನು ಗಾಡಿ ಯಾರು ಹೊಡಿತಿರ್ತಾರಲ್ಲ ಅವ್ರಿಗೆ ನಾ ಕೇಸ್ ಹಾಕೋದು. ಓನರ್ಗಳಂದ್ರೆ ಇರಲ್ಲ, ಡ್ರೈವರ್ಗಳು ನೀವು ಇರ್ತೀರಲ್ಲ, ನೀವು ಕೇಸ್ ಕಟ್ಟಿ ದಂಡ ಕಟ್ಟೋದನ್ನ ಮುಂದ್ಬಿಡಲ್ಲ ನಾನು. ಈಗ ಹೇಳ್ತಿರೋದು ನೀವು ಹೇಳಿ ಓನರ್ಗಳು ಹಿಂಗೆ ಹೇಳಿದ್ರು ಹಿಂಗೆ ಮಾಡ್ತಾರೆ, ತ್ರೀ ಟೇಲರ್ ನನಗೆ ಕಾಣಂಗಿಲ್ಲ ಹೇಳತ್ತೀನಿಗೆ. ಒಂದೇ ಒಂದು ಆಕ್ಸಿಡೆಂಟ್ ಆದರೂ ನಾ ಕೇಸ್ ಮಾಡಿ ನಿಮ್ಮ ಏನಿದೆ ಗಾಡಿ ಸೀಸ್ ಮಾಡ್ಬೇಕಾಗತ್ತೆ, ಕೇಸ್ ಹಾಕ್ತೀನಿ. ಅರ್ಥ ಆತು? ಹಾಂ, ಇನ್ನು ಕ್ಲಿಯರ್ ಆಗಿ ಹೇಳ್ತೀವಿ ನಾವು, ತಾವು ತಿಳ್ಕೊಳ್ಳಿ, ತಮ್ಮ ಓನರ್ಸ್ಗಳಿಗೆ ಹೇಳಿ. ಮತ್ತೇನ್ ಹೇಳ್ಬೇಕು ನಿಮ್ಮ ಕಡೆಯಿಂದ?
ಹಾಗೆ ಕಳೆದಿರ್ತಾರೆ ಇವ್ರು ಡ್ರೈವರ್.
ಏ ನೋಡಪ್ಪ, ನನಗೆ ಇವತ್ತು ಸ್ಟಾರ್ಟ್ ಆದಂದ್ರೆ ಕೊನೆವರೆಗೂ ಕೊನೆ ಟ್ಯಾಕ್ಟ್ರಿ ಯಾವಾಗ ಬರುತ್ತೆ ಕೆ ಪಿ ಆರ್ಗೆ, ಕೆ ಪಿ ಆರ್ಗೆ ಆಯ್ತು, ಬೇರೆ ಫ್ಯಾಕ್ಟ್ರಿಗೆ ಆಯ್ತು, ಯಾರಿಗೆ ಆಯ್ತು, ಕೊನೆ ಟ್ಯಾಕ್ಟ್ರಿ ಯಾವಾಗ ಬಂದಂದ್ರೆ ಅಲ್ಲಿವರೆಗೂ ಫ್ಲಾಗ್ ಇರ್ಬೇಕು. ನಾ ವಿತೌಟ್ ಫ್ಲಾಗ್ ಗಾಡಿ ನೋಡಿದೆ ಫೈನ್ ಆಗ್ತದೆ. ನೀವು ಕತ್ತಿ ಕಟ್ಟೋಕೆ ಹೋಗ್ಬೇಡ್ರಿ. ನಾನು ಹರಿತು ಒಗ್ಯಾಕ ಕೊಟ್ಟಿನಿ,
ಒಯ್ಲಿ.
ಕಳತನ ಮಾಡಕ್ ತೊಗೊಂಡೋಗ್ಯಾರ, ಕತ್ತಿ ಇಲ್ಲ ನನಗೆ. ನಾನು ಬೇರೆ ಕತ್ತಿ ಹೇಳಕ್ ನಂಗೆ ಬಿಡೋದಿಲ್ಲ. ನಾನು ಹೇಳ್ತೀನಿ ನೋಡಿ, ನಿಮಗೆ ಒಂದೇ ಒಂದೇ ಆಪ್ಷನ್ ಇರೋದು, ಕಟ್ಬೇಕು, ಅದೊಂದೇ ಆಪ್ಷನ್, ಬೇರೆ ಏನಂದ್ರೆ ಏನೂ ಇಲ್ಲ. ಏನೇ ಕತ್ತಿ ಹೇಳಿದ್ರು ಕೇಳಲ್ಲ ನಾನು. ಕ್ಲಿಯರ್ ಆಯ್ತು? ಯಾಕಂದ್ರೆ ಅವ್ರಂದ್ರೆ ವಿಷಯ ಮಾಡಿರ್ತಾರೆ, ಈಗ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಫ್ಯಾಕ್ಟ್ರಿ ಕೊಟ್ಟಿರ್ತಾರೆ ನಿಮಗೆ. ಕೊಟ್ಟಿಲ್ಲ ಅಂದ್ರೆ ಆಯ್ತು, ಈ ಈ ಕೊಟ್ಟಿಲ್ಲ ಇವತ್ತಿಂತ ಕೊಡ್ತಿದ್ದಾರೆ, ಎಲ್ಲ ಕ್ಲಿಯರ್ ಆಗಿ. ನಾಳಿಂತ ಎಲ್ಲೇ ಎಲ್ಲ ಗಾಡಿಗಳು ನಮ್ಗೆ ಎಲ್ಲ ಟ್ರಾಫಿಕ್ ರೂಲ್ಸು, ರೇಡಿಯಮು ಏನಿರ್ಬೇಕು ಎಲ್ಲ ಫಾಲೋಅಪ್ ಆಗಿರ್ಬೇಕು. ಇಲ್ಲಪ್ಪ ಅಂದ್ರೆ ನಾ ಬಿಡಂಗಿಲ್ಲ. ಬೇರೆ ಕತಿ ಹೇಳಿದ್ರೆ ಕೇಳೋದಿಲ್ಲ ನಾನು ಹೇಳ್ತೀನಿ. ಈಗ ನೀವು ಡ್ರೈವರ್ಗಳು ನೀವು ಗಾಡೀಲಿ ಇರ್ತೀರಾ, ನೀವೇ ಫೈನ್ ಕಟ್ಟಬೇಕಾಗತ್ತೆ. ನಾ ಡೈಲಿ ಅದನ್ನೇ ಮಾಡೋದು ಆಗ್ತಿರ್ತವೆ. ಬಟ್ ರೋಡ್ ಸೈಡಲ್ಲೇ ನೀವು ಕ್ಲಿಯರ್ ಮಾಡ್ಕೋಬೇಕು. ಓನರ್ಗಳು ಬಂದು ಅದೇನು ರೋಡ್ ಟ್ರಾಫಿಕ್ ಕ್ಲಿಯರೆನ್ಸ್ ಬೇಗ ಬೇಗ ಮಾಡ್ಬೇಕು. ಮತ್ತೆ ಅಲ್ಲೇ ಆಯ್ತು ಇಲ್ಲ ಆಯ್ತು ತಗ್ಗು ಗುಂಡ್ ಏನಿದು ನಿಮ್ಗ ತೊಂದರೆ ಕೊಡ್ಬೇಕಂತ ಇಲ್ಲ ನಾನು. ಯಾವ್ದಕ್ಕಂತ ಹೇಳ್ತಿರೋದಂದ್ರ, ಈಗ ನೀವು ಹೋಗ್ತಿರ್ತೀರಿ ಮುಂದೆ, ಹಿಂದ ನಿಮ್ಗೆ ಇಂಡಿಕೇಟರ್ ಇಲ್ಲ, ಬೇರೆ ಯಾವ ಇರ್ಲಿಕ್ಕಂದ್ರ ಕುಡಿದು ಕುಡಿದು ಬರೋದು, ಹಾ ಒಬ್ರಿಗೇನೋ ಏನ್ ನಿದ್ದೆ ಜಾರಿ ಏನೋ ಮಾಡ್ಕೊಂಡ್ ಬಂದು ಗುದ್ದಿದ್ರ ಅಂತ ತಿಳ್ಕೊ, ಅಲ್ಲೇ ಸ್ಪಾಟ್ ಅಲ್ಲೇ ಹೋಗ್ಬಿಡ್ತಾರ ಅವರು. ಹಾ ಅದಕ್ಕಾಗಿ ಅದು ನಿಮ್ಮ ಏನೋ ಇದೇನೇ ತಗೋ, ನೀವು ಏನು ತಪ್ಪು ಮಾಡಿರಲ್ಲ, ಬಟ್ ಅಜಾರ ಅಜಾಗರೂಕತೆ ಅಂತ ಆಗಿರ್ತೈತಿ ಇದು. ಅದಕ್ಕಾಗಿ ಸೇಫ್ಟಿ ಮೆಜರ್ಸ್ ತೊಗೊಳಕ್ ನಾ ಹೇಳ್ತಿರೋದು. ಇನ್ ಕೇಸ್ ಕೆಳಗ್ ಕಂಡ್ರೆ ಓಕೆ, ಕೆಳಗ್ ಕಾಣಲಿಲ್ಲ ಅಂದ್ರೆ ಮೇಲೆ ಕಟ್ಟು ವ್ಯವಸ್ಥೆ ಆಗ್ಲೇಬೇಕಂತ ಹೇಳ್ತಿರೋದು ನಾನು. ಕೆಳಗಡೆ ರೇಡಿಯಂ ಕಂಡ್ರೆ ಓಕೆ, ಆಯ್ತಾ? ಅದಕ್ಕೆ ಹೇಳೋದು ನಾನು. ಹಾ ಅದು ಮಾಡಿದೆ, ಏನಾರ ಸಮಸ್ಯೆ ಆತು ಮತ್ತು ಗಾಡಿ ಅಂತೂ ಸೀಸ್ ಆಗ್ತಾವ.